ಒಂದು ಹೆಣ್ಣು ಮಕ್ಕಳನ್ನ ಅವ್ರಿಗೆ ಇಲ್ಲಿ ಕೆಲಸ ಸಿಕ್ಕ ಮೇಲೆ ಅವ್ರನ್ನ ಸೆಕ್ಷುವಲ್ ಹರಾಸ್ಮೆಂಟು, ಅವ್ರು ಏನಂದ್ರೆ ಅದು ಮಾಡ್ಬೇಕಂತ.
ಅದೇ ಸಿಂಪ್ಲಿ ರನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಉದ್ಯೋಗಿ ಮ್ಯಾನೇಜರ್ ಮೇಲೆ ಕಂಪ್ಲೇಂಟ್ ಆಗಿದೆ.
ಅವನನ್ನು ಇಮ್ಮಿಡಿಯೇಟ್ಲಿ ಅವ್ನ ಬೇಲ್ ಕ್ಯಾನ್ಸಲೇಷನ್ ಮಾಡಿಸಿ ಅವನ್ನ ಇಮ್ಮಿಡಿಯೇಟ್ಲಿ ಜೈಲ್ಗೆ ಹಾಕಬೇಕು, ಅವನ್ನ ಕೆಲಸದಿಂದ ತೆಗೆಸ್ಬೇಕು.
ವಿಚಾರ ಇಲ್ಲಿಗೆ ಮುಗಿದ್ರೆ karnataka ದಲ್ಲಿ ನೀವು ಬದುಕ್ತೀರಾ, ಇಲ್ಲ ಅಂದರೆ ನೀವೆಲ್ಲ ನಿಮ್ಮ ನಿಮ್ಮ ರಾಜ್ಯಕ್ಕೆ ಹೋಗ್ಬೇಕಾಗ್ತದೆ. ಬಿಸ್ನೆಸ್ ಮಾಡಕ್ಕೆ ಬಂದಿದ್ದೀರಾ, ಬಿಸ್ನೆಸ್ ಮಾಡಿ. ಏನು ಒಂದು ನಿರ್ಣಯ ತೊಗೊಬೇಕು, ಆ ನಿರ್ಣಯ ತೆಗ್ದಿಲ್ಲ ಅಂದರೆ ಫ್ರೀಡಮ್ ಪಾರ್ಕ್ನಲ್ಲಿ ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ನಮ್ಮ ಕನ್ನಡ ಪರ, ನಮ್ಮ ದಲಿತ ಪರ.
ಈ karnataka ದಲ್ಲಿ ಈ ತರ ಹಿಂಸೆ ಮಾಡಿ ಅವ್ರನ್ನೆಲ್ಲ ನಡಿ ರೋಡ್ಗೆ ಹಿಡ್ದು ಅವ್ರನ್ನ ನಾವು ಉರಿ ಶಿಕ್ಷೆ ಕುಳಿಬೇಕಂತ. ಧಿಕ್ಕಾರ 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 ಧಿಕ್ಕಾರ.
Bengaluru ಭಾರತಕ್ಕೆ ಇದೊಂದು ಸಿಲಿಕಾನ್ ಸಿಟಿ, IT BT ಕಂಪನಿಗಳ ಕಾಶಿ ಎನಿಸಿಕೊಂಡಿದೆ. ದೇಶದ ವಿವಿಧ ಭಾಗಗಳಿಂದ ಮತ್ತು ವಿದೇಶಗಳಿಂದಲೂ ಕೂಡ ಇಲ್ಲಿ ಸ್ಟಾರ್ಟಪ್ ಕಂಪನಿಗಳನ್ನು ಆರಂಭಿಸ್ತಾರೆ ಮತ್ತು ದೇಶದ ವಿವಿಧ ಭಾಗಗಳಿಂದ ಬರುವಂತಹವರು ತಮ್ಮ ಜೀವನೋಪಾಯಕ್ಕಾಗಿ ಬಂದು ಉತ್ತಮವಾದಂತಹ ಉನ್ನತವಾದಂತಹ ಶಿಕ್ಷಣವನ್ನ ಪಡೆದುಕೊಂಡು ಬಂದು ಇಲ್ಲಿ ಕಂಪನಿಗಳನ್ನೇನು ಆರಂಭಿಸ್ತಾರೆ. ಇಲ್ಲಿ ಸ್ಥಳೀಯರೇ ಈಗ ಪರಕೀಯರ ರೀತಿ ಬದುಕುವಂತ ಪರಿಸ್ಥಿತಿ ಬಂದೊದಗಿದೆ. ಹೊರಗಿನಿಂದ ಬಂದಂಥವರ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ, ಅದರಲ್ಲೂ ವಿಶೇಷವಾಗಿ IT BT ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ನಮ್ಮ ಹೆಣ್ಣು ಮಕ್ಕಳು ಪ್ರತಿನಿತ್ಯವೂ ಕೂಡ ಶೋಷಣೆಗೆ ಒಳಗಾಗ್ತಾರೆ. ಮೇಲಧಿಕಾರಿಗಳ ಕಪಿ ಚೇಷ್ಟೆಗಳಿಗೆ ಇವರು ಮಣಿಯದಿದ್ರೆ ಇವರ ವಿರುದ್ಧವೇ ಒಂದಷ್ಟು ಆರೋಪಗಳನ್ನು ಕೂಡ ಮಾಡ್ತಾರೆ. ಆ ಒಂದು ನಿರಂತರವಾದಂತಹ ಲೈಂಗಿಕ ಕಿರುಕುಳಗಳನ್ನ ಸಹಿಸಿಕೊಂಡಿದ್ರೆ ಬದುಕೋದಕ್ಕೆ ಸಾಧ್ಯವೇ ಇಲ್ಲದಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಉತ್ತರ ಭಾರತೀಯರಾಗಿರಬಹುದು ಅಥವಾ ಪಶ್ಚಿಮ ಬಂಗಾಳದವರು, ಹಾಗೆಯೇ ವಲಸಿಗರಿಂದಲೇ ತೀವ್ರವಾದಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಪ್ರತಿ 10 ಅಪರಾಧ ಪ್ರಕರಣಗಳಲ್ಲಿ ಕನಿಷ್ಠ ಪಕ್ಷ 7ಕ್ಕೂ ಹೆಚ್ಚು ಪ್ರಕರಣಗಳು ವಲಸಿಗರಿಂದಲೇ ಬೆಂಗಳೂರಿನಲ್ಲಿ ಆಗ್ತಿವೆ ಅನ್ನೋದಕ್ಕೆ ಸಾಕಷ್ಟು ಅಂಕಿ ಅಂಶಗಳು ಹೇಳ್ತವೆ. ಈಗ 5 ತಿಂಗಳ ಗರ್ಭಿಣಿಯನ್ನ ವಲಸಿಗ ಅಧಿಕಾರಿಯೋರ್ವ ನಿರಂತರವಾಗಿ 5 ತಿಂಗಳ ಕಾಲ ತೀವ್ರವಾದಂತಹ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾನೆ. ಆ ಹೆಣ್ಣು ಮಗು ಅವನ ಕಿರುಕುಳವನ್ನ ತಡೆಯಲಾರದೆ HSR police ಠಾಣೆಯ ಮೆಟ್ಟಿಲೇರಿದ್ರು ಕೂಡ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಈಗ ಆ ಪರಕೀಯ ಈಗಾಗಲೇ ಹೋಗಿ ಜಾಮೀನನ್ನ ಪಡ್ಕೊಂಡು ಬಂದಿದ್ದಾನೆ, ಇವರಿಗೆ ಯಾವುದೇ ರೀತಿಯಾದಂತಹ ನ್ಯಾಯ ಸಿಗ್ತಿಲ್ಲ ಅಂತೇಳಿ ಭಾರತೀಯ ಸ್ತ್ರೀ ಶಕ್ತಿ ಸಂಘ ಸಂಘಟನೆಯ ವತಿಯಿಂದ ಪ್ರತಿಭಟನೆಯನ್ನ ಯಾವ ಒಂದು ಕಂಪನಿಯಲ್ಲಿ ಅಧಿಕಾರಿಯಾಗಿದ್ದನೋ ಆ ಕಂಪನಿಯ ಮುಂಭಾಗದಲ್ಲೇ ಪ್ರತಿಭಟನೆಯನ್ನ ನಡೆಸಿದರು. ಅಪಾರ ಸಂಖ್ಯೆಯಲ್ಲಿನ ವಿವಿಧ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಆಗಮಿಸಿದ್ದರು. ಇವರು ಆ ಅಧಿಕಾರಿಯ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕು, ಇನ್ನೆರಡು ದಿನದಲ್ಲಿ ತೆಗೆದುಕೊಂಡಿಲ್ಲ ಅಂತಂದ್ರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಬೃಹತ್ ಪ್ರತಿಭಟನೆಯನ್ನು ನಡೆಸ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ಪ್ರತಿಭಟನಾಕಾರರು ನೀಡಿದರು. ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಈ ಒಂದು ನಾಮಫಲಕದಲ್ಲಿ ಕಾಣ್ತಾ ಇರುವಂತಹ simple learn solution private limited ನಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮೇಲಧಿಕಾರಿ ಆಗಿರುವಂತಹ ಸತ್ಯವೇಂದ್ರ ಸಿಂಗ್, ಇವನು ಉತ್ತರ ಭಾರತೀಯ, ನಿರಂತರವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಮಹಿಳೆಯೋರ್ವಳ ನಡುವೆ ಅನುಚಿತವಾದಂತಹ ವರ್ತನೆಯನ್ನ ಜೂನ್ ತಿಂಗಳಿನಿಂದ ಅಕ್ಟೋಬರ್ ವರೆಗೂ ಕೂಡ ನಿರಂತರವಾಗಿ ಕಿರುಕುಳವನ್ನ ನೀಡಿದ್ದಾನೆ. ಜೂನಲ್ಲಿ ಆಕೆ ಗರ್ಭಿಣಿಯಾಗಿದ್ದರೂ ಕೂಡ ಅದನ್ನೂ ಕೂಡ ಸಹಿಸದೆ ಆಕೆಗೆ ನಿರಂತರವಾದಂಥ ಕಿರುಕುಳವನ್ನ ನೀಡಿದ್ರಿಂದ ಆಕೆ ನೊಂದು ಮನೆಯಲ್ಲಿ ವಿಷಯವನ್ನ ತಿಳಿಸಿದರು. ಅವನ ವಿರುದ್ಧ, ಅಂದ್ರೆ ಸತ್ಯವೇಂದ್ರ ಸಿಂಗ್, ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವಂತಹ ಈ ಸಿಂಗ್ ವಿರುದ್ಧ HSR police ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರು ದಾಖಲಾಗ್ತಾ ಇದ್ದಂತೆ ಇವನು ಹೋಗಿದ್ದೇನೆ ನಿರೀಕ್ಷಣಾ ಜಾಮೀನನ್ನ ಪಡ್ಕೊಂಡಿದ್ದಾನೆ, ಅಂದ್ರೆ ಜಾಮೀನಿನ ಮೇಲೆ ಹೊರಗಡೆ ಇದ್ದಾನೆ. ಈಗ ನಿಷ್ಪಕ್ಷಪಾತವಾದಂತಹ ತನಿಖೆ ಆಗ್ಬೇಕು, ಅವನಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಈಕೆಯ ಪರವಾಗಿ ವಿವಿಧ ಕನ್ನಡ ಪರ ಸಂಘಟನೆಗಳು, ರೂಪೇಶ್ ರಾಜಣ್ಣ ನೇತೃತ್ವದ ಸಂಘಟನೆಗಳು ಆಗಮಿಸಿ ಘೋಷಣೆಗಳನ್ನು ಹಾಕಿ ಸತ್ಯವೇಂದ್ರ ಸಿಂಗ್ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿದ್ದಂತಹ ನವೀನ್ ರವರು, ಭಾಗ್ಯಮ್ಮ ಮುಂತಾದ ಅಪಾರ ಸಂಖ್ಯೆಯಲ್ಲಿನ ಕಾರ್ಯಕರ್ತರು ಆಗ್ರಹಿಸಿದ್ದು ಹೀಗೆ.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಮೇಡಮ್, ನೀವು ಮಾತಾಡಿ ಮೇಡಮ್.
ಇನ್ನು ಭಾಗ್ಯಮ್ಮರವರಂತೂ ತಮ್ಮ ಕಠಿಣವಾದಂತಹ ಶಬ್ದಗಳಲ್ಲಿ ಈ ಒಂದು Simple Learn Solution Private Limited ಅಧಿಕಾರಿಯ ವಿರುದ್ಧ ಕ್ರಮ ಆಗಲೇಬೇಕು, ಇಲ್ಲದಿದ್ದಲ್ಲಿ ನಾವು ತೀವ್ರವಾದಂತಹ ಪ್ರತಿಭಟನೆ ನಡೆಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನ ನೀಡಿದ್ದು ಹೀಗೆ.
ಮಹಿಳೆಯರು ಹೆಚ್ಚಾಗಿ ಈ ಒಂದು ಹೋರಾಟದಲ್ಲಿ ತೊಡಗಿಸ್ಕೊಂಡು ಆ ಹೆಣ್ಣಿನ ನೋವಿಗೆ ನಾವು ಒಂದು ಔಷಧಿಯ ರೀತಿಯಲ್ಲಿ ಬಂದು ನಿಂತ್ಕೊಂಡಿದ್ದೀರಿ. ಅವನನ್ನು ಇಮ್ಮಿಡಿಯೇಟ್ಲಿ ಅವನು ಬೇಲ್ ಕ್ಯಾನ್ಸಲೇಷನ್ ಮಾಡಿಸಿ ಅವನ ಇಮ್ಮಿಡಿಯೇಟ್ಲಿ ಜೈಲಿಗೆ ಹಾಕಬೇಕು, ಅವನ ಕೆಲಸದಿಂದ ತೆಗೆಸ್ಬೇಕು. ಜೊತೆಗೆ ಅವನು ಧಮಕಿ ಹಾಕೋದಂತೂ ಕೆಲವೊಂದು ಒಂದೊಂದು ಮಾತುಗಳು ಬಂದು ಹೃದಯ ಒಡೆದೋ ಹೋಗೋ ರೀತಿಯಲ್ಲಿ ಇದೆ. ಇಷ್ಟೊಂದು ವಲಸಿಗರಿಗೆ ಇಷ್ಟೊಂದು ಧೈರ್ಯ ಬರ್ತಾ ಇದೆಯಾ ನಮ್ಮ karnataka ಕ್ಕೆ ಬಂದು ನಮ್ಮ ಕನ್ನಡದಲ್ಲಿ ನಮ್ಮ karnataka ದ ಊಟವನ್ನು ಮಾಡ್ಕೊಂಡು ಇಷ್ಟೊಂದು ದುರಹಂಕಾರ ಬಂದ್ಬಿಟ್ಟಿದ್ಯಾ ಅನ್ನೋದೇ ಪ್ರಶ್ನೆ ಆಗಿದೆ. ಅವ್ರು ಬಂದಿರೋದು ಇಲ್ಲಿ ಜೀವನ ಮಾಡೋಕ್ಕೆ, ಜೀವನ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿರೋ ಹೆಣ್ಮಕ್ಳ ಮೇಲೆ ಕೈ ಇಟ್ಕೊಂಡು ಅವ್ರು ನಮ್ಮ ಕೋಪ್ರೇಟ್ ಮಾಡಿದ್ರೆ ನಿನಗೆ ಕೆಲಸ, ಇಲ್ಲಾಂದರೆ ಇಲ್ಲ ಅನ್ನೋ ರೀತಿ ಹರಾಸ್ಮೆಂಟ್, ಸೆಕ್ಸುವಲ್ ಹರಾಸ್ಮೆಂಟ್ ಮಾಡೋದು, ಅವ್ರಿಗೆ ಕಿರುಕುಳ ಮಾನಸಿಕವಾಗಿ ದೈಹಿಕವಾಗಿ ಇಷ್ಟೊಂದು ಕಿರುಕುಳ ಮಾಡಿ ಎಷ್ಟೋ ಹೆಣ್ಮಕ್ಳು ಇಂಥದ್ದೇ ಕೆಲಸಗಳಲ್ಲಿ ಈ ರೀತಿ ಕಿರುಕುಳ ಕೊಟ್ಟೋದ್ರಿಂದ ಎಷ್ಟೋ ಹೆಣ್ಮಕ್ಳುಗಳು ಪ್ರಾಣ ಕಳ್ಕೊಳ್ತಾರಂಥ ಸಂದರ್ಭಗಳು ಅತಿ ಹೆಚ್ಚಾಗಿದೆ. ತುಂಬ ಇನ್ನು ಎಲ್ಲ ಭಾಗದವರು, ಎಲ್ಲ ಹೆಣ್ಮಕ್ಳು ಮತ್ತು ನಮ್ಮ ನವೀನ್ ಅಣ್ಣ ಅವರು ಮತ್ತು ಎಲ್ಲ ಬಳಗದವರು, ಸರ್ವಣ ಸರ್ ಅವರು ಎಲ್ಲರೂ ಇದಕ್ಕೆ ನಮಗೆ ಸಂಪೂರ್ಣ ಬೆಂಬಲ ನೀಡಿ ಇವತ್ತು ಈ ಪ್ರತಿಭಟನೆಗೆ ಅವಕಾಶ ಮಾಡೋದಕ್ಕೆ ಮತ್ತು ಆಗೋದಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ತುಂಬ ಧನ್ಯವಾದಗಳು. ಇನ್ನು ಅವನ ಮೇಲೆ ಕಠಿಣ ಕ್ರಮ ತಗೊಂಡಿಲ್ಲ ಅಂತಂದರೆ, ಅವನ್ನ ಗಡೀಪಾರು ಮಾಡಲಿಲ್ಲ ಅಂದರೆ ದೊಡ್ಡ ಮಟ್ಟವಾಗಿ ನಾವು ಹೋರಾಟ ಮತ್ತೆ ಮಾಡ್ತೀರಿ ಅಂತಲೇ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅದು.
ಹಾಗೆ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಂತಹ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ರೂಪೇಶ್ ರಾಜಣ್ಣ ಸಂಘಟನೆ ಮತ್ತು ಅವರ ಆತ್ಮೀಯರು ಆಗಿರುವಂತಹ ನವೀನ್ ರವರು ಕೂಡ ಈ ಒಂದು ಘಟನೆಯ ವಿರುದ್ಧ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸಿ ಈ ವಲಸಿಗರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಆಗ್ರಹಿಸಿದ್ದು ಹೀಗೆ.
HSR ಲೇಔಟ್ನಲ್ಲಿ ಒಂದು ಕಂಪ್ಲೇಂಟ್ ದಾಖಲಾಗಿದೆ. ಸಿಂಪ್ಲಿ ಲರ್ನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಉದ್ಯೋಗಿ ಮ್ಯಾನೇಜರ್ ಮೇಲೆ ಕಂಪ್ಲೇಂಟ್ ಆಗಿದೆ. ಅದು ಆಲ್ರೆಡಿ FIR ಆಗಿದ್ರು ಅವನು ಬೇಲ್ ತೊಗೊಂಡು ಆಚೆ ಇರೋದ್ರ ಕಾರಣ ನಾವೆಲ್ಲ ಒಗ್ಗಟ್ಟಾಗಿ ಬಂದು ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ಏನೊಂದು ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ವಿಚಾರದಲ್ಲಿ ಬಂದೀನಿ. ಆ ಕಾಮುಕನ್ಗಾಗಲಿ MNC ಕಂಪ್ನಿಯವ್ರಿಗಾಗಲಿ ಒಂದೇ ಒಂದು ವಿಚಾರ ಹೇಳ್ತೀನಿ. ಈ ವಿಚಾರ ಇಲ್ಲಿಗೆ ಮುಗಿದ್ರೆ karnataka ದಲ್ಲಿ ನೀವು ಬದುಕ್ತೀರಾ, ಇಲ್ಲ ಅಂದರೆ ನೀವೆಲ್ಲ ನಿಮ್ಮ ನಿಮ್ಮ ರಾಜ್ಯಕ್ಕೆ ಹೋಗ್ಬೇಕಾಗ್ತದೆ. ಬಿಸ್ನೆಸ್ ಮಾಡೋಕ್ಕೆ ಬಂದಿದ್ದೀರಾ, ಬಿಸ್ನೆಸ್ ಮಾಡಿ. ಒಂದು ವಿಚಾರ ತಿಳ್ಕೊಳ್ಳಿ, ನಿಮ್ಮ ತಾಯಿನೂ ಒಂದು ಹೆಣ್ಣು, ನಿಮ್ಮ ಹೆಂಡ್ತಿನೂ ಒಂದು ಹೆಣ್ಣು, ನಿಮ್ಮ ತಂಗಿನೂ ಒಂದು ಹೆಣ್ಣು, ನಿಮ್ಮ ಅಕ್ಕನೂ ಒಂದು ಹೆಣ್ಣು. ಹೆಣ್ಣನ್ನ ಹೆಣ್ಣಾಗಿ ನೋಡಿ, ನಿಮ್ಮ ಯಾವುದೋ ಬೇರೆ ಉದ್ದೇಶದಲ್ಲಿ ನೋಡೋಕೆ ಹೋಗ್ಬೇಡಿ. ಒಂದು ಹೆಣ್ಣಿಲ್ಲ ಅಂದರೆ ನಿಮ್ಮ ಜನನೇ ಆಗಲ್ಲ, ಅರ್ಥ ಆಯ್ತಾ? ಯಾವುದೇ ರೀತಿಯಾಗಿ ಹೆಣ್ಣಿಗೆ ಕಿರುಕುಳ ಕೊಡೋಕೆ ಹೋಗ್ಬೇಡಿ. ನೀವು ಕೊಟ್ಟರೆ ಅದನ್ನ ಸಹಿಸ್ಕೊಂಡಿರೋಕ್ಕೆ ನಾವು ಕನ್ನಡಿಗರೇನು ಕೈಗೆ ಬಳೆ ತೊಡ್ಕೊಂಡಿಲ್ಲ. ನಿಮಗೆ ಏನು ತಕ್ಕ ಶಾಸ್ತಿ ಮಾಡ್ಬೇಕು ಅದನ್ನ ಮಾಡಬೇಕಾಗ್ತದೆ. ಈ ವಿಚಾರ ಇನ್ನು 2 ದಿನಗಳಲ್ಲಿ ಏನು ಒಂದು ನಿರ್ಣಯ ತೊಗೊಬೇಕು, ಆ ನಿರ್ಣಯ ತೆಗ್ದಿಲ್ಲ ಅಂದರೆ ಫ್ರೀಡಮ್ ಪಾರ್ಕ್ನಲ್ಲಿ ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ನಮ್ಮ ಕನ್ನಡ ಪರ, ನಮ್ಮ ದಲಿತ ಪರ, ನಮ್ಮ ಸಂಘಟನೆ ಪರ, ಎಲ್ಲ ಪರ ಜನಗಳು ಸೇರಿ ಒಂದು ದೊಡ್ಡ ಹೋರಾಟ ಮಾಡಬೇಕಾಗ್ತದೆ. ಈ ವಿಚಾರ ಇಲ್ಲಿಂದ ವಿಧಾನಸೌಧದಿಂದ ಡೆಲ್ಲಿವರೆಗೂ ಮುಟ್ಟಬೇಕಾಗ್ತದೆ. ಅಲ್ಲಿವರೆಗೂ ನಮ್ಮನ್ನ ಬಿಡಬೇಡಿ, ದಯವಿಟ್ಟು ಇದಕ್ಕೊಂದು ನಿರ್ಣಯ ತಗೊಳ್ಳಿ ಅಂತ ಹೇಳ್ತಾ ನಾನು.
ಹಾಗೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಂತಹ ಏನು ನೊಂದಿತ ಮಹಿಳೆಯ ಪರವಾಗಿ ಅವರು ಕೂಡ ಘಟನೆಯ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಒಂದು ಹೆಣ್ಣು ಮಕ್ಕಳನ್ನ ಎಷ್ಟೋ ಓದಿಸಿ ಒಂದು ರೀತಿಗೆ ತಗೊಂಡು ಬಂದು, ಒಂದು ಜಾತಿಗೆ ತಗೊಂಡು ಬಂದು, ಒಂದು ಅವ್ರಿಗೆ ಇಲ್ಲಿ ಕೆಲಸ ಸಿಕ್ಕ ಮೇಲೆ ಅವ್ರು ಹೆಂಗೆ ಅಂದ್ರೆ ಹಂಗೆ, ಏನಂದ್ರೆ ಏನು ಇದು ಮಾಡ್ತಾ ಇದ್ರೆ ಅವ್ರಿಗೆ ನ್ಯಾಯ ಬೇಕಾ? ಈ ತರ ಮಾಡಿ ಅವ್ರನ್ನ ಸೆಕ್ಷುವಲ್ ಹರಾಸ್ಮೆಂಟು, ಅವ್ರು ಏನಂದ್ರೆ ಅದು ಮಾಡ್ಬೇಕಂತ ಅವ್ರು ಯಾರೈತೆ ಇನ್ಕ್ವೈರಿ ಮಾಡಕ್ಕೆ ಬಂದಿದಾರೋ, ನಮ್ಮ ತಾಯಿ ಅವರು ಒಂದು ಹೆಣ್ಮಕ್ಳೇ, ಆ ತಾಯಿ ಕೇಳ್ತಾರಂತ ಅವ್ರು ನಮ್ಮ ಸುಪೀರಿಯರು, ನಾನು ಅವ್ರನ್ನ ಏನು ಮಾಡೋಕ್ಕಾಗಲ್ಲ ಅಮ್ಮ ತಾಯೇ, ಅವ್ರು ನಿಂಗೆ ಸುಪೀರಿಯರ್ ಆಗಿದ್ರೆ ನೀನು ಹೋಗಮ್ಮ ತಾಯೇ, ನಮ್ಮ ಹೆಣ್ಮಕ್ಳು ಅಷ್ಟು ಚೀಪ್ ಆಗಿಲ್ಲ, ನಿಮ್ಮ ಕೆಲ್ಸನೂ ಬೇಡ, ನಮ್ಮ ಹೆಣ್ಮಕ್ಳು ಕೆಪಾಸಿಟಿ ಇದೆ ಬದುಕಕ್ಕೆ, ನಮ್ಮ ಹೆಣ್ಮಕ್ಳು ಭೂಮಾತ ತಾಯಿ ಮಕ್ಕಳಮ್ಮ ತಾಯೇ. ಇನ್ನೊಂದು ಮಾತ ನಿಮ್ಮ ಹತ್ರ ವಿಜ್ಞಪ್ತಿ ಮಾಡ್ಕೊಂತ ಇದ್ದೀನಿ, ಇದು karnataka, ಇದು ವೆಸ್ಟ್ ಬೆಂಗಾಲ್ ಇಲ್ಲ. ವೆಸ್ಟ್ ಬೆಂಗಾಲ್ನಲ್ಲಿ ಒಂದು ಡಾಕ್ಟರ್ನ ಏ ರೀತಿನಲ್ಲಿ ಕೊಲೆ ಮಾಡಿದಾರೋ ಆ ರೀತಿ ಇಲ್ಲಿ ನಡಿಬಾರ್ದು. ಇದು karnataka ಪರಿಶುದ್ಧ ದೇಶ. ಈ karnataka ದಲ್ಲಿ ಈ ತರ ಹಿಂಸೆ ಮಾಡಿ ಅವ್ರನ್ನೆಲ್ಲ ನಡಿ ರೋಡ್ಗೆ ಹಿಡ್ದು ಅವ್ರನ್ನ ನಾವು ಉರಿ ಶಿಕ್ಷೆ ಕುಳಿಬೇಕಂತ ನಿಮ್ಮೆಲ್ಲರ ಹತ್ರ ವಿಜ್ಞಪ್ತಿ ಮಾಡ್ತು. ದಯವಿಟ್ಟು ಈ ಸಿಂಪ್ಲಾನ್ ಕಲರ್ ಏನೈತೆ ಈ ಕಂಪನಿ ಇದೆಯೋ ಇವರೆಲ್ಲ ಬಂದ್ಬಿಟ್ಟು ಈ ತರ ಮಾಡ್ತಾ ಇರೋದು.
ಒಟ್ಟಿನಲ್ಲಿ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯಿಂದ HSR ಲೇಔಟ್ನ 27ನೇ ಕ್ರಾಸ್ನಲ್ಲಿರ್ತಕ್ಕಂಥ ಸಿಂಪಲ್ ಲರ್ನ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ನ ಅಧಿಕಾರಿಯಾಗಿರುವಂತಹ ಈ ಸತ್ಯವೇಂದ್ರ ಸಿಂಗ್ ವಿರುದ್ಧ ಕಠಿಣವಾದಂತಹ ಕ್ರಮ ಹಾಕಬೇಕು, ಇಲ್ಲದಿದ್ದಲ್ಲಿ ನಾವು ತೀವ್ರವಾದಂತಹ ಪ್ರತಿಭಟನೆಯನ್ನ ನಡೆಸ್ತೇವೆ ಎನ್ನುವಂಥ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈಗ ಪೊಲೀಸ್ನವರು ಏನ್ ಮಾಡ್ತಾರೆ ಎನ್ನುವುದು ಕುತೂಹಲ ಕೆರಳಿಸಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.